ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಇದೆ ಕಣ್ಣೂರಿ, ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನಿಸ್ತಿದೆ.
ಒಂದು 5-10 ನಿಮಿಷ ಬಿಟ್ಟು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಆ ರೋಡಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಹೋಗುವ ಆ ಕ್ಲಾರಿಟಿ ಇತ್ತು ತುಂಬ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಯಾವುದೇ ಸಮಸ್ಯೆ ಬಂದರೆ ನಾವು ಹಿಂಜರಿಬಾರ್ದು. ಸಮಸ್ಯೆಯನ್ನು ಎದುರಿಸೋದಕ್ಕೆ ಯಾವ ಯಾವ ವಿಧಾನಗಳನ್ನು ಬಳಸಬೇಕು ಮತ್ತು ಯಾವ ಯಾವ ಮನೆಮದ್ದುಗಳನ್ನು ಬಳಸಬೇಕು ಮತ್ತು ಯಾವ ಗಿಡಮೂಲಿಕೆಗಳನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾವು ನೋಟ್ ಮಾಡ್ಕೋಬೇಕು, ತಿಳ್ಕೊಂಡಿರಬೇಕು. ಆ ಸಂದರ್ಭದಲ್ಲಿ ಆ ಸಮಸ್ಯೆ ಬಂದಾಗ ಯಾವುದೇ ರೀತಿ ತಡ ಮಾಡದೆ ನಾವು ಅದನ್ನು ಬಳಸ್ಬೋದು. ಸ್ನೇಹಿತರೆ, ಇದಕ್ಕೆ ನಾವು ಮಾಡಬೇಕಾಗಿರೋ ಕೆಲಸ ಏನಂತಂದರೆ ನಾವು ನೋಟ್ ಮಾಡ್ಕೋಬೇಕು. ಪ್ರತಿಯೊಂದು ವಿಷಯ ನಾವು ಕೇಳಿದಾಗ ಎಲ್ಲೋ ಕೇಳಿರ್ತೀವಿ, ಟಿವಿನಲ್ಲಿ ಕೇಳ್ತೀವಿ. ಸೊ ಯಾರ ವ್ಯಕ್ತಿಗಳ ಜೊತೆ ಮಾತನಾಡಬೇಕಾದ್ರೆ, ಸ್ನೇಹಿತರ ಜೊತೆ ಮಾತಾಡಬೇಕಾದ್ರೆ ವಿಷಯನ ಕೇಳ್ತೀವಿ, ಯಾವುದಕ್ಕೆ ಯಾವ ಮನೆಮದ್ದನ್ನು ಬಳಸ್ಬೋದು, ಯಾವ ಪರಿಹಾರ ಇದೆ ಅಂತ. ಯೂಟ್ಯೂಬ್ನಲ್ಲಿ ಚಾನಲ್ಗಳಲ್ಲಿ ನೋಡಿದಾಗ ನಾವು ಕೇಳ್ತೀವಿ ಮತ್ತು ಮರೆತು ಬಿಡ್ತೀವಿ. ಸ್ನೇಹಿತರೆ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ವಿಷಯಗಳಿದ್ರೆ ನೋಟ್ ಮಾಡಬೇಕಾಗತ್ತೆ. ಈ ದಿನ ತುಂಬ ಅದ್ಭುತವಾದ ಮತ್ತು ಇದು ಸರ್ವೇ ಸಾಮಾನ್ಯವಾಗಿ ಆಗ್ತಕ್ಕಂಥ ಒಂದು ಸಮಸ್ಯೆ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಪಟಾಕಿಯಿಂದ ದೀಪಾವಳಿನಲ್ಲಿ ಎಷ್ಟೊಂದು ಅಪಘಾತವನ್ನು ನಾವು ನೋಡ್ತೀವಿ ಸ್ನೇಹಿತರೆ. ಪಟಾಕಿ ಸಿಡಿದು ಕೈ ಸುಟ್ಟೋಗಿರುತ್ತೆ, ಕಾಲು ಸುಡುತ್ತೆ, ಕಣ್ಣು ಕಳ್ಕೊಂಡಿರ್ತಾರೆ. ಅನೇಕ ಅಪಘಾತಕ್ಕೆ ಮಕ್ಕಳು ಮತ್ತು ದೊಡ್ಡವರು ಈಡಾಗ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಗಾಯ ಆದರೆ, ಪಟಾಕಿ ಸುಟ್ಟಂಥ ಗಾಯ ಆದ ತಕ್ಷಣ ನಾವು ಮಾಡಬೇಕಾಗಿರೋ ಮನೆ ಮದ್ದನ್ನು ನಾವು ಇವತ್ತು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರೆ, ಹೊಸಬರು ಯಾರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ ಇಲ್ಲಿ ಸಂಪರ್ಕಿಸಬಹುದು. ಧೂಮಪಾನ ಮತ್ತು ಮದ್ಯಪಾನ ಬಿಡೋದಕ್ಕೆ ಔಷಧಿಗಳನ್ನು ಇಲ್ಲಿ ನೀಡ್ತೇವೆ. ಮತ್ತು ಕಣ್ಣಿನ ದೂರದೃಷ್ಟಿದೋಷ, ಹತ್ತಿರ ದೃಷ್ಟಿದೋಷ ಮತ್ತು ಪೊರೆ ಇರತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಸ್ನೇಹಿತರೆ ಇಲ್ಲಿ ಹಾಕ್ತೀವಿ.
ಪಟಾಕಿ ಅನ್ನು ಸಿಡಿಸ್ಬೇಕಾದ್ರೆ ಸುಟ್ಟು ಗಾಯ ಆದರೆ ಪಟಾಕಿಯಿಂದ ಸ್ನೇಹಿತರೆ ಮಾಡಬೇಕಾಗಿರತಕ್ಕಂಥ ಮೊದಲ ಚಿಕಿತ್ಸೆ ಏನಂತಂದರೆ, ಪ್ರಥಮ ಚಿಕಿತ್ಸೆ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ತರಕಾರಿ ಅಂದರೆ ಆಲೂಗೆಡ್ಡೆ. ಈ ಆಲೂಗೆಡ್ಡೆನ ಏನು ಮಾಡಬೇಕಂದ್ರೆ ಚೆನ್ನಾಗಿ ತೊಳೆದು ಅದರಲ್ಲಿ ಮಣ್ಣಿರುತ್ತೆ, ಆ ಮಣ್ಣು ಹೋಗೋ ರೀತಿಯಲ್ಲಿ ಚೆನ್ನಾಗಿ ತೊಳೆದು ಅದನ್ನು ಮಿಕ್ಸಿನಲ್ಲಿ ಪೇಸ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಇಮಿಡಿಯೇಟ್ ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟ್ನ ಲೇಪನವನ್ನು ಮಾಡಬೇಕು. ಎಲ್ಲಿ ಗಾಯ ಸುಟ್ಟಿರುತ್ತೆ ಅಲ್ಲಿ ಆ ಪೇಸ್ಟ್ನ ಲೇಪನವನ್ನು ಮಾಡಬೇಕು ಸ್ನೇಹಿತರೆ. ಲೇಪನವನ್ನು ಮಾಡಿ ಆಗಿ 1-2 ಗಂಟೆ ಆದಮೇಲೆ ಇನ್ನೊಂದು ಪೇಸ್ಟನ್ನು ಹಾಕಬೇಕು. ಆ ಲೇಪನವನ್ನು ಮಾಡೋದು ಮೊದಲ ಲೇಪನದಿಂದ ಉರಿ ಕಡಿಮೆ ಆಗುತ್ತೆ ಸ್ನೇಹಿತರೆ. ಉರಿ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಸುಟ್ಟ ಗಾಯದ ಉರಿ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಅದಾದ ನಂತರ ಏನು ಮಾಡಬೇಕು ಅಂತಂದರೆ, ಮನೆಯಲ್ಲೇ ಇರತಕ್ಕಂಥ ಅಡಿಗೆ ಸೋಡಾವನ್ನು ಶುದ್ಧವಾದ ಕೊಬ್ಬರಿ ಎಣ್ಣೆ ಜೊತೆಯಲ್ಲಿ ಏನು ಮಾಡಬೇಕಂತ ಅಂದರೆ ನುಣ್ಣಿಗೆ ಹರ್ಕಬೇಕು. ಅಡಿಗೆ ಸೋಡಾ ಮತ್ತು ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ನುಣ್ಣಿಗೆ ಹರ್ಕಬೇಕು. ಅದರ ಒಂದು ಪೇಸ್ಟ್ನ ಆ ಒಂದು ಲೇಪನವನ್ನು ಸಂಪೂರ್ಣವಾಗಿ ಸುಟ್ಟ ಗಾಯದ ಮೇಲೆ ಮಾಡಿದ್ರೆ ಆ ಪಟಾಕಿ ಇಂದ ಸುಟ್ಟಿರ್ತಕ್ಕಂಥ ಗಾಯ ಸಂಪೂರ್ಣವಾಗಿ ವಾಸಿಯಾಗಿ ಅದರ ಕಲೆ ಕೂಡ ಹೋಗುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಮನೆಮದ್ದನ್ನು ನೀವು ನೋಟ್ ಮಾಡಿಕೊಂಡು ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಮಸ್ಯೆ ಬಂದಾಗ ಈ ಮನೆಮದ್ದನ್ನು ಮಾಡಿ ಬಳಸಿ ಸ್ನೇಹಿತರೆ. ಈ ಒಂದು ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.